ಭಾಳ ಕಡಿಮೆ, ಬೆರಳೆಣಿಕೆಯಲ್ಲಿ ಕೇವಲ ಒಂದು ಐದು ಆರು ನಕ್ಷತ್ರಗಳು ಮಾತ್ರ ಉತ್ತಮವಾದಂಥ ಫಲ ಕೊಡುವಂಥದ್ದು ಉತ್ತರ ನಕ್ಷತ್ರಕ್ಕೆ ಹೊರತು ಇನ್ನೆಲ್ಲ ನಕ್ಷತ್ರಗಳು ಸಹ ಆದಷ್ಟು ಮಾರಕವೇ ತಂದುಕೊಡುತ್ತೆ. ನಿಮ್ಮ ಉತ್ತಮವಾದಂಥ ವ್ಯಕ್ತಿತ್ವ, ನಿಮ್ಮ ಸ್ವಭಾವ, ನಿಮ್ಮ ಲೀಡರ್ಶಿಪ್, ನಿಮ್ಮ ನಿಮ್ಮ ವ್ಯಕ್ತಿತ್ವವನ್ನು ಕೊಂಡು ತುಂಬ ಅಸೂಯೆ ಪಡುವಂಥವರೇ ಹೆಚ್ಚು. ಹೇಳಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೇವಲ ಐದು ನಕ್ಷತ್ರಗಳು ಮಾತ್ರ ಉತ್ತಮವಾದಂಥ ನಕ್ಷತ್ರವಾಗಿದ್ದು, ಇನ್ನು ಇಪ್ಪತ್ತೊಂದು ನಕ್ಷತ್ರವೂ ಸಹ ನಿಮಗೆ ಮಾರಕವಾದಂಥ ನಕ್ಷತ್ರವೇ ಆಗಿರುತ್ತೆ. ಅಂದರೆ ನಿಮ್ಮ ಇನ್ನು ನೀವು ಎಷ್ಟು ಜನಗಳನ್ನು ನೀವು ಪರೀಕ್ಷೆಯನ್ನು ಮಾಡಿ. ಗುರುಭ್ಯೋ ನಮಃ. ಭಕ್ತ ಸ್ನೇಹಿತರಲ್ಲಿ, ಬಂಧುಗಳಲ್ಲಿ ಶ್ರೀನಿವಾಸ್ ಗುರುಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಗುರುಗಳೇ ಎರಡು ನಕ್ಷತ್ರಗಳನ್ನು ಹೇಳಿದ್ರಿ, Simha Rashi ನಲ್ಲಿ ಮತ್ತೊಂದು ನಕ್ಷತ್ರ ಇದೆಯಲ್ಲ ಗುರುಗಳೇ. ಒಂದು ಪುಬ್ಬ ಮಖ ನಕ್ಷತ್ರ ಆಯಿತು, ಪುಬ್ಬ ನಕ್ಷತ್ರ ಆಯಿತು, ಉತ್ತರ ನಕ್ಷತ್ರವೂ Simha Rashi ಗೆ ಸೇರುತ್ತೆ. ಕನ್ಯಾ ರಾಶಿನಲ್ಲಿ ಇರುವಂತಹ ನಕ್ಷತ್ರ Simha Rashi ಯಲ್ಲೂ ಇರುತ್ತೆ. ಹಾಗಾದರೆ ಈ ನಕ್ಷತ್ರಗಳ ವೈಶಿಷ್ಟ್ಯತೆ ಏನು ಗುರುಗಳೇ ಅಂತ ಅಂದರೆ, ಮನುಷ್ಯಗಣದ ನಕ್ಷತ್ರ ಈ ಉತ್ತರ ನಕ್ಷತ್ರ. ಪ್ರಾಣಿ ವರ್ಗದಲ್ಲಿ ಹಸುವನ್ನು ಹೋಲಿಸುವಂಥದ್ದು, ಕಾಮಧೇನು ಅಂತ ನಾವೇನು ಪೂಜೆ ಮಾಡ್ತೀವಿ ಅಂತ ಹಸುವಿಗೆ ಹೋಲುವಂತಹ ನಕ್ಷತ್ರ, ಅತ್ಯಂತ ಸೌಮ್ಯ ಸ್ವಭಾವದ ನಕ್ಷತ್ರ, ಇನ್ನೊಬ್ಬರಿಗೆ ಮರುಗುಗೊಳ್ಳುವಂತಹ ನಕ್ಷತ್ರ, ಇನ್ನೊಬ್ಬರು ಕಂಡ್ರೆ ಅಯ್ಯೋ ಅನ್ನುವಂತಹ ನಕ್ಷತ್ರ, ಮಾನವತೆಯ ಗುಣಗಳನ್ನು ಒಳೆದಿರುವಂತಹ ನಕ್ಷತ್ರ ಯಾವುದು ಅಂತ ಅಂದರೆ ಅದು ಉತ್ತರ ನಕ್ಷತ್ರ. ಯಾವಾಗಲೂ ಸಹ ಕೋಪವನ್ನು ಬಹಳ ಕಡಿಮೆ ಈ ನಕ್ಷತ್ರದವರಿಗೆ, ಬಹಳ ಸೌಮ್ಯ ಸ್ವಭಾವ, ಯಾವಾಗಲೂ ಸಹ ಬೇರೆಯವರಿಗೆ ಕಷ್ಟಗಳಿಗೆ ಒಂಥರ ಅಯ್ಯೋ ಅನ್ನುವಂತಹ ನಕ್ಷತ್ರ. ಈ ನಕ್ಷತ್ರದವರು ನಿಮಗೆ ಈ ಉತ್ತರ ನಕ್ಷತ್ರದವರಿಗೆ ಭರಣಿ ನಕ್ಷತ್ರ ಏನಾದರೂ ಸಿಕ್ಕಿದ್ರೆ ಅವ್ರ ಜೊತೆ ಉತ್ತಮವಾದಂಥ ಬಾಂಧವ್ಯನ ಇಟ್ಕೊಳ್ಳಿ. ಅವರು ನಿಮಗೆ ಉತ್ತಮವಾದಂಥ ಪಾರ್ಟ್ನರ್ಶಿಪ್ ಆಗ್ತಾರೆ. ಜೀವನದ ಲೈಫ್ ಪಾರ್ಟ್ನರ್ಶಿಪ್ ಆಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಆಗಿರ್ಬೋದು. ಉತ್ತರ ನಕ್ಷತ್ರವಿಗೆ ಭರಣಿ ನಕ್ಷತ್ರ ಒಂದು ರೀತಿಯಾದಂತಹ ನಿಮಗೆ ಧರಣಿ ಸಿಕ್ಕದಂತಹ ಒಂದು ಉತ್ತಮವಾದಂಥ ಯೋಗವನ್ನು ತಂದುಕೊಡುತ್ತೆ. ಅನಂತರದಲ್ಲಿ ಈ ಈ ಪುಷ್ಯ ನಕ್ಷತ್ರ ಸಿಕ್ಕಿದ್ರೆ ಅದರೂ ಸಹ ನಿಮಗೆ ಉತ್ತಮವಾದಂತಹ ಯೋಗವನ್ನು ತಂದುಕೊಡುವಂಥದ್ದು. ಜೊತೆಯಲ್ಲಿ ನೀವು ತಿಳ್ಕೊಳ್ಬೇಕಾಗ್ತದೆ, ಈ ಪೂರ್ವಾಷಾಢ ನಕ್ಷತ್ರ ಉತ್ತರ ನಕ್ಷತ್ರದವರಿಗೆ ಮೂವತ್ತೆರಡು ಮಾಂಗಲ್ಯಕೂಟವನ್ನು ತಂದುಕೊಡುವಂಥ ನಕ್ಷತ್ರ, ಉತ್ತಮವಾದಂಥ ಯೋಗ. ಉತ್ತರ ಭಾದ್ರ ರೇವತಿ ನಕ್ಷತ್ರ, ಇವೆರಡು ನಕ್ಷತ್ರವೂ ಸಹ ಈ ಉತ್ತರ ನಕ್ಷತ್ರಕ್ಕೆ ಉತ್ತಮವಾದಂಥ ಯೋಗ. ಬಹಳ ಕಡಿಮೆ, ಬೆರಳೆಣಿಕೆಯಲ್ಲಿ ಕೇವಲ ಒಂದು ಐದು ಆರು ನಕ್ಷತ್ರಗಳು ಮಾತ್ರ ಉತ್ತಮವಾದಂಥ ಫಲ ಕೊಡುವಂಥದ್ದು ಉತ್ತರ ನಕ್ಷತ್ರಕ್ಕೆ ಹೊರತು ಇನ್ನೆಲ್ಲ ನಕ್ಷತ್ರಗಳು ಸಹ ಆದಷ್ಟು ಮಾರಕವೇ ತಂದುಕೊಡುತ್ತೆ. ನಿಮ್ಮ ಉತ್ತಮವಾದಂಥ ವ್ಯಕ್ತಿತ್ವ, ನಿಮ್ಮ ಸ್ವಭಾವ, ನಿಮ್ಮ ಲೀಡರ್ಶಿಪ್, ನಿಮ್ಮ ನಿಮ್ಮ ವ್ಯಕ್ತಿತ್ವವನ್ನು ಕೊಂಡು ತುಂಬ ಅಸೂಯೆ ಪಡುವಂಥವರೇ ಹೆಚ್ಚು. ಹೇಳಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೇವಲ ಐದು ನಕ್ಷತ್ರಗಳು ಮಾತ್ರ ಉತ್ತಮವಾದಂಥ ನಕ್ಷತ್ರವಾಗಿದ್ದು, ಇನ್ನು ಇಪ್ಪತ್ತೊಂದು ನಕ್ಷತ್ರವೂ ಸಹ ನಿಮಗೆ ಮಾರಕವಾದಂಥ ನಕ್ಷತ್ರವೇ ಆಗಿರುತ್ತೆ. ಅಂದರೆ ನಿಮ್ಮ ಇನ್ನು ನೀವು ಎಷ್ಟು ಜನಗಳನ್ನು ನೀವು ಪರೀಕ್ಷೆಯನ್ನು ಮಾಡಬೇಕು.
ಇದರಲ್ಲಿ ಭರಣಿ ನಕ್ಷತ್ರ ಉತ್ತಮವಾದಂಥ ಫ್ರೆಂಡ್ಶಿಪ್ ಸಿಕ್ಕಿದ್ರೆ, ನಾನು ಹೇಳುವಂಥದ್ದು ಮಿಕ್ಕಿದ್ದೆಲ್ಲವೂ ಸಹ ಒಂದಲ್ಲ ಒಂದು ಮಾರಕವನ್ನೇ ಉಂಟು ಮಾಡ್ತಿರ್ತದೆ. ಅದರಲ್ಲಿ ನೋಡಿ, ಅಶ್ವಿನಿ ನಕ್ಷತ್ರ ಸಾಧಾರಣವಾದಂಥ ಫಲ, ಕೃತಿಕಾ ನಕ್ಷತ್ರವಂತೂ ಅದನ್ನು ಹತ್ರಕ್ಕೆ ಹೋಗಬೇಡಿ. ಅಂತರದಲ್ಲಿ ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರ ಇವ್ಯಾವುದು ಸಹ ನಿಮಗೆ ಒಳಿತನ್ನು ಮಾಡುವಂತಹ ಸ್ವಭಾವದಲ್ಲಿ ಯಾರೂ ಸಹ ಇರೋದಿಲ್ಲ. ಒಬ್ಬರಲ್ಲ ಒಬ್ಬರು ಮೋಸ, ವಂಚನೆ, ತೊಂದರೆ, ತಾಪತ್ರಗಳು ಇವೆಲ್ಲವೂ ಸಹ ತಂದುಕೊಡುತ್ತೆ. ಈ ಉತ್ತರ ನಕ್ಷತ್ರ ಪುಬ್ಬ ನಕ್ಷತ್ರ ಉತ್ತಮವಾದಂಥ ನಕ್ಷತ್ರವಾಗಿದ್ದರೂ ಸಹ ಪ್ರಯೋಜನಕ್ಕೆ ಬರೋದಿಲ್ಲ. ಅದೇ ರೀತಿಯಾಗಿ ಮಧ್ಯಮವಾಗಿ ಹಸ್ತ ನಕ್ಷತ್ರ ಇದೆ, ಚಿತ್ತಾ ನಕ್ಷತ್ರ ಮಧ್ಯಮವಾಗಿರುತ್ತೆ. ಮತ್ತು ಅದೇ ರೀತಿಗೆ ಸ್ವಾತಿ ನಕ್ಷತ್ರ, ಮತ್ತು ವಿಶಾಖ ನಕ್ಷತ್ರ, ಮತ್ತು ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ, ಮತ್ತು ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಅದರಲ್ಲೂ ಸಹ ಶತಭಿಷ ನಕ್ಷತ್ರ, ಮತ್ತು ಪೂರ್ವಭಾದ್ರ, ಇವ್ಯಾವೂ ಸಹ ಒಂದಲ್ಲ ಒಂದು ತೊಂದರೆ ತಾಪತ್ರಗಳನ್ನು ಕೊಡೋದಕ್ಕೆ ನಿಮಗೆ ಕಾಯ್ತಾ ಇರ್ತವೆ. ಇವು ಯಾವೂ ಸಹ ನಿಮಗೆ ಒಳಿತನ್ನು ಮಾಡೋದಿಲ್ಲ. ಈ ಉತ್ತರ ನಕ್ಷತ್ರದವರು ಭಾಳ ಜಾಗರೂಕತೆಯನ್ನು ವಹಿಸಬೇಕು. ಯಾರನ್ನು ಬೇಗ ನಂಬಬಾರ್ದು, ಯಾರ ಜೊತೆ ವ್ಯವಹಾರವನ್ನು ಮಾಡಬೇಕು, ಯಾರ ಜೊತೆ ಹೇಗಿರಬೇಕು. ನಾನು ಹೇಳೋ ಒಂದು ಉದಾಹರಣೆ, ಉತ್ತರ ನಕ್ಷತ್ರದವ್ರಿಗೆ ಯಾರಿಗೂ ವಿವಾಹವನ್ನು ಮಾಡಬೇಕು, ಮದುವೆ ನೋಡ್ತಿದ್ದೀರಿ, ಹೆಣ್ಣನ್ನು ನೋಡ್ತೀರಿ, ಗಂಡನ್ನು ನೋಡ್ತಿದ್ದೀರಿ ಅಂತಂದರೆ ಏಕಾಏಕಿ ಮಾಡೋದಕ್ಕಾಗೋದಿಲ್ಲ. ಈ ಉತ್ತರ ನಕ್ಷತ್ರದವ್ರಿಗೆ ಲವ್ ಮ್ಯಾರೇಜ್ ಆಗುವಂಥದ್ದು ಭಾಳ ಭಾಳ ಕಷ್ಟ, ಭಾಳ ತುಂಬ ವಿರಳ. ಅಕಸ್ಮಾತ್ ಲವ್ ಮ್ಯಾರೇಜ್ ಮಾಡ್ಕೊತೀರಿ ಅಂತಂದರೆ ಮುಂಚಿತವಾಗಿ ನೀವು ನೋಡ್ಕೊಂಡಿರಬೇಕು. ಸುಮ್ಮನೆ ಯಾವುದೋ ಸಿಕ್ತು, ಯಾವುದೋ ಅಟ್ರ್ಯಾಕ್ಟ್ ಮಾಡಿಕೊಂಡ್ರು, ಯಾವುದೋ ಒಂದು ಸ್ವಲ್ಪ ನಮ್ಗೆ ಆಕರ್ಷಣೆ ಆಯಿತು ಅಂತ ಮಾಡಿಕೊಂಡ್ರೆ ಕೇವಲ ಆರು ತಿಂಗಳು ವರ್ಷದಲ್ಲಿ ಬ್ರೇಕಪ್ ಆಗುತ್ತೆ. ತಿರ್ಗಾ ಗುರುಗಳೇ ಅಂತ ಓಡಿ ಬರೋಕ್ಕಾಗುತ್ತೆ. ಆದ್ದರಿಂದ ಅದೇ ರೀತಿ ಯಾವ್ದಾದ್ರು ಪಾರ್ಟ್ನರ್ಶಿಪ್ಪು, ಒಂದು ಹೋಟೆಲ್ಲು, ಒಂದು ಗ್ರಾನೈಟ್ ಬಿಸ್ನೆಸ್ಸು, ಒಂದು ಇನ್ಯಾವುದಾರು ಒಂದು ದೊಡ್ಡ ದೊಡ್ಡ I T B T ಕಂಪ್ನಿಗಳು, ಅಥವಾ ಇನ್ಯಾವುದಾದ್ರು ಒಂದು ಪಾರ್ಟ್ನರ್ಶಿಪ್ಪಲ್ಲಿ ನಾನು ವ್ಯವಹಾರ ಮಾಡ್ತೀನಿ ಅಂತಂದರೆ ಇವನ ಜೊತೆ ವ್ಯವಹಾರವನ್ನು ಮಾಡಿಕೊಂಡ್ರೆ ನನಗೆ ಎಷ್ಟು ಲಾಭ ಸಿಗುತ್ತೆ, ಇವನ ಜೊತೆ ಇದ್ದರೆ ಎಷ್ಟು ವರ್ಷಗಳ ಕಾಲ ನಾನು ಪಾರ್ಟ್ನರ್ಶಿಪ್ಪಾಗಿ ಬೆಳಿತೀನಿ, ಇವನು ನನ್ನನ್ನು ಬೆಳೆಸ್ತಾನೋ ಅಥವಾ ಅವನನ್ನು ಬೆಳ್ಕೊತಾನೋ, ಇದೆಲ್ಲವೂ ಸಹ ಮುಂಚಿತವಾಗಿ ನೀವೆಲ್ಲವೂ ಸಹ ಅವಲೋಕನವನ್ನು ಮಾಡಿ ಅನಂತರದಲ್ಲಿ ಆ ಕೆಲಸಗಳಿಗೆ ಕೈ ಹಾಕಬೇಕು. ಇಲ್ಲವಾದಲ್ಲಿ ದುಡುಕಿ ಪಶ್ಚಾತ್ತಾಪ ಪಡುವಂಥ ದಿನಗಳಂತೂ ಇದ್ದೇ ಇರುತ್ತೆ ಅದು Simha Rashi ಯವರಿಗೆ ಅಂತ ಹೇಳ್ತಾ, ವಿಶೇಷವಾದಂಥ ಸಂಚಿಕೆ, ವಿಶೇಷವಾದಂಥ ಸೂಚನೆಗೋಸ್ಕರವಾಗಿ ಮಾಡಿದಂತಹ ಒಂದು ಕಾರ್ಯಕ್ರಮ, ಇದ್ರ ಬಗ್ಗೆ ಒಂದು ಉತ್ತಮವಾದಂಥ ಒಂದು ಕಮೆಂಟ್ ಮಾಡ್ತೀರಿ ಅಂತ ನಿರೀಕ್ಷೆಯನ್ನು ಮಾಡ್ತೇನೆ. ನಮಸ್ಕಾರ.